ಸರ್, ಸ್ಪೆಸಿಫಿಕ್ ಆಗಿ ಇಂಥದೇ ಇಂಥದೇ ಅನ್ನೋದು ಜನರಲ್ ಡಿಸ್ಕಷನ್ಸ್ ನಮ್ಮೆದುರಿಗಾಗ್ಯಾವ. ಏನ್ರಿ ನಿಮ್ ಶಿಕ್ಷಕರು ಹಂಗ್ ಮಾಡ್ತಾರ ಹಿಂಗ್ ಮಾಡ್ತಾರ ಅನ್ನೋ ಜನರಲ್ ಡಿಸ್ಕಷನ್ ಹಂಡ್ರೆಡ್ ಪರ್ಸೆಂಟ್ ನಮ್ಮೆದುರಿಗೆ ಬಂದಾವ. ಸ್ಪೆಸಿಫಿಕ್ ಆಗಿ ಇಂಥ ಬಂದು ಏಜೆಂಟ್ ಆಗಿ ನನಗೊಂದು ಪ್ಲಾಟ್ ಕೊಡ್ಸ್ಯಾನ್ರಿ ಅನ್ನೋರು ಯಾರೂ ಹೇಳಿಲ್ಲ, ಅಥವಾ ನನ್ನ ಪ್ಲಾಟ್ ಮಾರ್ಸ್ಯಾನ್ ಅನ್ನೋರು ಯಾರೂ ಹೇಳಿಲ್ಲ. ಇದು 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 ನೋಡ್ರಿ, ಯಾರೇ ಬಗ್ಗೆ ನಾವು ಆರೋಪ ಮಾಡ್ಬೇಕಾದ್ರೆ ಕೊನೆಗೂ ನೀವೇ ಕೇಳ್ತೀರಿ, ಶಾಪುರವ್ರು ಆರೋಪ ಮಾಡ್ತೀರಿ ನೀವು ಮಾತ್ರ ಏನ್ ದಾಖಲೆ ಆಗುತ್ತೆ. ಅದಕ್ಕೆ ಎಲ್ಲರೇ ಹಂಗೆ ಸ್ಪೆಸಿಫಿಕ್ ಕಂಡಾಗ ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್ ಆಗ್ಯಾವ. ನಾನು ನಿಮ್ಗೆ ಬೇಕಾದ್ರೆ ಹಿಂದಾಡೆ ಸಿಗ್ರಿ ಮಾಹಿತಿ ಕೊಡೋಣ.
ಆಮೇಲೆ ಖಾಸಗಿ ಅನುದಾನ ಶಾಲೆಗಳೇನದಾವಲ್ರಿ, ಇಲ್ಲಿ ಶೈಕ್ಷಣಿಕ ಗುಣಮಟ್ಟ ಅಷ್ಟು ಇಂಪ್ರೂವ್ಮೆಂಟ್ ಆಗ್ಲೇ ಇಲ್ಲ. ಕಳೆದ ವಾರ ರಿಸಲ್ಟ್ಸ್ಗೂ ಈಗ ರಿಸಲ್ಟ್ಸ್ ನೋಡ್ರಿ ನೀವು, ಏನ್ ಅನ್ಸ್ತದ?
ಆ ನೀವು ಹೇಳಿರೋ ಕಾರಣಕ್ಕಾಗಿನೇ ಒಂದು ಸಮಗ್ರ ವಿಶ್ಲೇಷಣೆ ಅಗತ್ಯವಿದೆ ಅಂತ ನಾನು ಮೊದಲೇ ಹೇಳಿದೆ ಸರ್. ಬ್ಲಾಕ್ ಹಂತದಿಂದ ಸರ್ಕಾರ ಮೊದಲು ಅದಕ್ಕೆ ಮುಂದಲ್ಲ ಒಂದು ಶ್ವೇತಪತ್ರ ಹೊರಡಿಸ್ತೀವಿ ಅಂತ ಕಲ್ಪನೆ ಮಾಡ್ಕೊಳ್ಳಿ ಅವರು. ಬ್ಲಾಕ್ ಹಂತದಿಂದ ಎಷ್ಟು ಸಾಲ ಯಾವ, ಏನ್ ರಿಸಲ್ಟ್ ಅದ, ಬರೋ ಮಕ್ಕಳ ಫಾರ್ ಎಕ್ಸಾಂಪಲ್ ಹಿಂದೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರು ಇದ್ದಾಗ ಸರ್ ಒಂದು ಭಾಳ ಒಳ್ಳೆ ಕೆಲಸಕ್ಕೆ ಕೈ ಹಾಕಿದ್ರು. ಏನ್ ಮಾಡಿದ್ರು ಅಂತ ಹೇಳಿದ್ರು ಸರ್, ಆ ಸರ್ಕಾರಿ ಶಾಲೆಗೆ ಬರುವಂತ ಬಹಳ ಮಕ್ಕಳು ಫಸ್ಟ್ ಜನರೇಷನ್ ಮಕ್ಕಳು ಬರ್ತಾರೆ ಸರ್. ಈ ಫಾರ್ ಎಕ್ಸಾಂಪಲ್ ನಮ್ ನಮ್ಮ ಮುತ್ತೆ ಏಳನೇ ತನ ಓದಿದ್ದೆ ಸರ್, ಸಾಲಿ ನೋಡಿದ್ ನಮ್ಮ ಮುತ್ತೆ ನಮ್ಮ ಅಂತಂದೊಳಗೆ. ನಮ್ಮಪ್ಪ ಟೆಂತ್, ನಾನು ಬಿಕಾಮ್ ಎಲ್ ಎಲ್ ಪಿ. ನನ್ನ ಮಗ ಎಷ್ಟನೇ ಜನರೇಷನ್ ಆದಂದ್ರೆ ಸಾಲಿಗೆ ಬರವ? Fourth generation. ಸರ್ಕಾರಿ ಶಾಲೆಗಳದಾಗ ಸರ ಫಸ್ಟ್ ಜನರೇಷನ್ ಮಕ್ಕಳು ಬರ್ತಾರೆ. ಹಿಂದುಳುವಿಕೆ ಅಂದ್ರೆ ಇಲ್ಲಿಟ್ರೇಟ್ ಪೇರೆಂಟ್ಸ್ ಇರ್ತಾರೆ. ಸಾಲಿ ನಮ್ಮ ಅಂತಂದಾಗ ಒಂದು ಮಗ ಮಗು ಸಾಲಿಗೆ ಹೋಯ್ತಪ್ಪ ಅನ್ನುವಂಥ ಸ್ಥಿತಿಯೂ ಅದಾವ ಸರ್. ಹಿಂಗಾಗಿ ಈ ಬೇರೆ ಬೇರೆ ಸಂಗತಿಗಳು ಪರಿಣಾಮ ಬೀರ್ತವೆ. ಫಸ್ಟ್ ಜನರೇಷನ್ ಮಗುವಿನ ಕಲಿಕೆ ಲರ್ನಿಂಗ್ ಔಟ್ಕಮಿಗೂ ಫೋರ್ತ್ ಜನರೇಷನ್ ಶಿಕ್ಷಣದ ಎಕ್ಸ್ಪೋಜರ್ ಮಗುವಿನ ಕಲಿಕೆ ಲರ್ನಿಂಗ್ ಔಟ್ಕಮಿಗೂ there are lot of differences sir. ಅದಕ್ಕೆ ನಾ ಏನ್ ಹೇಳ್ತೀನಿ, ಇದು ಒಂದ್ ಹೇಳಿದೆ, ಒಂದೇ ಮಾಪದಂಡನ ಹೇಳಿದ್ದು. ಇಂಥ ಒಂದು ನೂರು ಮಾಪದಂಡಗಳನ್ನ ಇಟ್ಕೊಂಡು ನೀವು ಶಾಲಾವಾರು ವಿಶ್ಲೇಷಣೆ ಆಗ್ಬೇಕು. ಇದು ಯಾರು ಮಾಡ್ಬೇಕು? Block education officer, DIET, D D P I level. Sir ಎರಡು ವರ್ಷ ಆಯ್ತು ಇನ್ಚಾರ್ಜ್ ಮೇಲೆ ಡಿ ಡಿ ಪಿ ಅಂತ ಮೊನ್ನೆನೇ ಹೇಳಿದ್ನಲ್ರಿ.
ಅಲ್ಲಿ ನೀವು ಇದ್ರದ್ದು ಹೋರಾಟ ಮಾಡ್ತೀನಿ ಅಂತೇಳಿ ಈಗ ಮೂರನೇ ಪ್ರೆಸ್ ಮೀಟ್ ಇದೆ ನೀವು ಇನ್ನೂ ಹೋರಾಟ ಮಾಡಲಿಲ್ಲ ಡಿ ಡಿ ಪಿ I ಬಗ್ಗೆ.
ಯಾವ್ದು ಸರ್? ಯಾವ್ದು ಸರ್? ಸೇ ಹೋರಾಟ ಅಂದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಹೋಗಿ ಮೊನ್ನೆನೂ ಸರ್ ಅಲ್ಲಿ ಎಲ್ಲಿ ಎಂಥ ಪರಿಸ್ಥಿತಿ ಬಂತಂದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಮನೆಗೆ ಹೋಗಿದ್ದೇನೆ. ಹೋಗಿ ಕುತ್ಕೊಂಡು ಡಿ ಡಿ ಪಿ I ಕೊಡದೇ ಇದ್ರೆ ನಿಮ್ಮ ವಿರುದ್ಧ ಪ್ರೆಸ್ ಮೀಟ್ ಮಾಡಿದ್ದೀನಿ. ಹೋರಾಟ ಅನ್ನೋದು ಅಲ್ಲಿ ಧರಣಿ ಕುಂದ್ರದೇ ಅಲ್ಲ, ಸಿ ಎಂ ಆಫೀಸ್ಗೆ ಹೋಗಿ ಕುತ್ಕೊಳ್ಳೋದು ಒಂದು ಹೋರಾಟನೇ ಸರ್. ನಾ ಏನ್ ಮಾಡೇನಿ ಅಂದ್ರೆ ಸಿ ಎಂ ಆಫೀಸ್ಗೆ ಹೋಗಿದ್ದೆ, ಅಲ್ಲೂ ಹೋಗಿದ್ದೆ. ಯಾರೋ ಒಬ್ರು ಗಿರೀಶ್ ಅಂತ ಒಬ್ರು ಡಿ ಡಿ ಪಿ ಅನ್ನು ಹಾಕಿದ್ರು. ಅವ್ರು ಬರಾಕ್ ರೆಡಿ ಇಲ್ಲಿ ಹೆದರ್ಲಾಕತ್ತಾರ ಈ ಜಿಲ್ಲಾಕ್ ಬರ್ಲಾಕ. ಸೊ ಯಾರಾದ್ರೂ ಒಬ್ರು ಒಳ್ಳೆಯವ್ರಿಗೆ ಹಾಕ್ರಿ ಅಂತ ಹೇಳಿದ್ರು. ಈ ಈ ರೀತಿಯ ವ್ಯವಸ್ಥೆಯನ್ನ ಮುಖ್ಯಮಂತ್ರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದೇನೆ. ಅವ್ರೇನ್ ಹೇಳಿದ್ರು ಅಂದ್ರ ಒಳ್ಳೆಯವ್ರು ಯಾರಿದ್ರ ನೋಡ್ರಿ ಅಂತ ಹೇಳೋ ಸ್ಥಿತಿಯೊಳಗೆ ಅವರು ಅದಾರ. ಪ್ರಮೋಷನ್ಸ್ ಆಗ್ಬೇಕಾಗೈತೆ ಸರ್. ಈಗ ಇದು ಇದು ಸೊಲ್ಯೂಷನ್ ಅವ್ರಿಗೆ ತೆಗೆದುಕೊಂಡು ಹೋಗ.
ಹೆದರ್ಲಿಕತ್ತಾರ ಅಂತಂದ್ರಲ್ಲ.
ಹಾ ಲಾಸ್ಟ್ ಟೈಮ್ ಏನಿಲ್ಲ, ಯಾಕೆ ಹೆದ್ರಾಗತ್ತಾರ?
ಸೊ ಅವ್ರ ಗಮನಕ್ಕೆ ತಂದೀನಿ. ಬಹಳಷ್ಟು ಸಂದರ್ಭದಾಗ ಆಡಳಿತದ ಒತ್ತಡದಾಗ ಎಂ ಬಿ ಪಾಟೀಲ್ರ ನೀವು ನೀರಾವರಿ ಸಿಕ್ಕಾಗ ಒಂದು ಹೆಸರು ಮಾಡ್ರಿ, ಈ ಜಿಲ್ಲಾ ಉಸ್ತುವಾರಿ ಮಾಡೋದ್ರಾಗ ಹೆಸರು ಕೆಡ್ಸ್ಕೋಬೇಡ್ರ ಅನ್ನೋ ಶಬ್ದದವರೆಗೂ ಹೇಳಿದ್ದೀನಿ ನಾನು, ಭಾಳ ಸ್ಪಷ್ಟ ಹೇಳ್ತೀನಿ ಸರ್. ಅವ್ರಿಗೆ ವಿರೋಧ ಪಕ್ಷವಾಗಿ ನಾವೇನ್ ಟೀಕೆ ಮಾಡ್ತೀವಿ ಮಾಡೇ ಮಾಡ್ತೀವಿ. ಈಗ ಒಂದು ಡಿ ಡಿ ಪಿ ಕೊಡ್ಲಾರ್ದೆ ಇನ್ಚಾರ್ಜ್ ಮಾಡಿ ಮೂರ್ ಮೂರು ಪರೀಕ್ಷೆ ನಡೆಸಿ ಹಿಂಗ್ ವಿಫಲರಾದ್ರೆ ಹೆಸರು ಯಾರು ಕೆಡ್ತದ? ಜಿಲ್ಲೆದ ಎಷ್ಟು ಕೆಡ್ತದೋ ಇದ್ರ ಆಡಳಿತದ್ದು ಕೆಡ್ತದ, ಜಿಲ್ಲಾ ಆಡಳಿತ ಕೆಡ್ತದಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರು ನಿಮ್ದು ಕೆಡ್ತದ.
ಕಾಳಜಿಯಿಂದ ಹೇಳತ್ತ ಅಥವಾ ಏನು ಹೋರಾಟ ರೂಪದಾಗ ಹೇಳತ್ತ?
ಇದಕ್ಕೆ ಅಂದ್ರ ಎರಡೂ ಇರ್ತದ್ರಿ. ಜನರ ಪರವಾಗಿ ಕಾಳಜಿ ಇರ್ತದ, ಅವ್ರ ಪರವಾಗಿ ಸ್ವಲ್ಪ ರಾಜಕೀಯ ರಾಜಕೀಯವಾಗಿ ಅವ್ರ ಸ್ವಲ್ಪ ಕಾಲು ಎಳಿದಿರ್ತದ.
ಅಲ್ಲ, ಅವ್ರ
ಇದು ಇದು ಎಲ್ಲ ರೀತಿ ಮಾಡ್ಬೇಕಾಗ್ತದ ಸರ್, ಅಂದ್ರನೇ ವ್ಯವಸ್ಥೆ ಸರಿ ಹೋಗ್ತದ. ಕಾಳಜಿ ಜನರ ಪರವಾಗಿ ಅದ, ಅವ್ರಿಗೆ ಒಂದ್ ಸ್ವಲ್ಪ ಚಾಟಿ ಹೊಡಿಯೋದು ರಾಜಕೀಯವಾಗಿ ಹೊಡಿಬೇಕಾಗ್ತದ. ಹಂಗೆಲ್ಲ ಸಿ ಎಂ ಅವ್ರಿಗೂ ಹೇಳಿ ಬಂದೀನಿ, ಯಾರಿಗೆ ಮಾಡಬೇಕು ಅಂತ ಕೇಳಿದ್ರು, ಇಲ್ವಾ ಅಂದ್ರು. ಅದೊಂದ್ ಸ್ವಲ್ಪ ಇವ್ರು ಕರೆದು ಹೇಳಿದ್ರು, ಏ ನೋಡಪ್ಪ ಅದು arun shahapur ಹೇಳ್ತಾರ ನೋಟ್ ಮಾಡ್ಕೊ, ಬಿಜಾಪುರಕ್ಕೇನೋ ಇನ್ಚಾರ್ಜ್ ಅರತ್ತ ನೋಟಿಸ್ ಕೊಡ್ತೀರಿ, ಎಲ್ಲ ಮಾಡ್ತೀರಿ, ನಮ್ಮ ಶಿಕ್ಷಕರು ನಾವೇನ್ ಬಲಿಪಶುಗಳ, ಯಾರು ಹೇಳೋರು ಕೇಳೋರಿಲ್ಲ ಅನ್ಕೊಂಡ್ರಿ ಸರ್. ಎಲ್ಲಾ ಎಲ್ಲಾ ಸಂಗತಿಗಳು ಆಯಾ ಲೆವೆಲ್ದಾಗ ನಾವು ಎಫರ್ಟ್ ಮಾಡ್ಬೇಕಾಗ್ತದೆ. ಇವತ್ತು ಇದ್ರ ಉದ್ದೇಶ ಇಷ್ಟೇ, ಒಂದ್ ದೊಡ್ಡ ಚರ್ಚೆ ಶುರು ಆಗ್ಲಿ ಸರ್, ಒಂದು ಸರ್ಕಾರದೊಳಗೆ ತೀರ್ಮಾನ ಆಗ್ಲಿ. ಲಾಸ್ಟ್ ಟೈಮ್ ಸರ್ ನಾ ಇವತ್ತು ಹೇಳ್ತೇನೆ, ಗ್ರೇಸ್ ಮಾರ್ಕ್ಸ್ ಇಲ್ಲಿಂದ ಸ್ಟಾರ್ಟ್ ಮಾಡಿದೆ, ನಿಮ್ಮಗಳ ಮಧ್ಯದೊಂದೇ ನೀವು ಎಲ್ಲರೂ ಸರಿಯಾಗಿ ಚರ್ಚೆ ಮಾಡಿಸಿದ್ರಿ, ನಾನು ಸ್ಟಾರ್ಟ್ ಮಾಡಿದೆ ಸರ್. ನೀವು ನೀವು ಹಿಂಗೆ ಚರ್ಚೆ ಮಾಡೋದ್ರಿಂದ ನನಗೂ ಹೊಸ ಹೊಸ ಹೊಳವುಗಳು ಬರ್ತಾವೆ. ಸೊ ನಾ ಹೋಗಿ ಸಿದ್ದರಾಮಯ್ಯ ಸಾಹೇಬರ ವಿರುದ್ಧ ಬೆಂಗಳೂರಿನಾಗೂ ಸ್ಟೇಟ್ಮೆಂಟ್ ಮಾಡಿದೆ sir. Forty minutes press meet ಮಾಡಿದೆ ನಾನು ಬಿಜೆಪಿ ಕಾರ್ಯಾಲಯದೊಳಗೆ last time S L C result ನಂತರ. ಗ್ರೇಸ್ ಮಾರ್ಕ್ಸ್ ಬಗ್ಗೆ ಹೇಳಿದ ನಂತರ ಸಿ ಎಂ ಅವ್ರು ಹೇಳಿದ್ರು, ನಾಲ್ಕು ಗಂಟೆಗೆ ಅವರು ಮೀಡಿಯಾ ಕೋಆರ್ಡಿನೇಟರ್ ನನ್ಗೆ ಫೋನ್ ಮಾಡಿದ್ರು, ನಾಲ್ಕು ಗಂಟೆಗೆ ಸಿಗ್ತಾರ ಸಿ ಎಂ ಅವ್ರು ಬರ್ರಿ ಅಂತ. ನಾನು ಆಫೀಸಿಗೆ ಬರಲ್ಲ ಅಂತ ಹೇಳಿ ವಿಧಾನಸೌಧದೊಳಗ ಕೆಂಗಲ್ ಪ್ರತಿಮೆ ಬಳಿ ನಿಂತು ಸಿ ಎಂ ಕಾಯ್ಕೊಂಡೆ. ಯಾಕಂದ್ರೆ ನಿಮ್ಗೆ ಇಷ್ಟೆಲ್ಲ ಟೀಕೆ ಮಾಡಿ ನಿಮ್ಮ ಆಫೀಸಲ್ಲಿ ಕಾಣಿಸ್ಕೊಳಕ್ ನಾನು ಬಯಸಲ್ಲ. ಕೆಳಗೆ ನಿಂತು ಸಿ ಎಂ ಅವ್ರಿಗೂ ಕೊಟ್ಟೆ, ಏನ್ ಮಾಡ್ಬೇಕು ಅಂತ. ಏನೂ ಮಾಡಬೇಡ್ರಿ, ರಿವ್ಯೂ ಮಾಡಿ ನೀವು ಅಂತ ಹೇಳಿದೆ ಸರ್. ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರು ಇಬ್ರು ಕೂಡಿ ಸರ್ ಕನಿಷ್ಠ ಅರ್ಧ ದಿನದ ರಿವ್ಯೂ ಮಾಡಿದ್ರು ಇಲಾಖೆದು. ಗ್ರೇಸ್ ಮಾರ್ಕ್ಸ್ ಬಗ್ಗೆ ಅಧಿಕಾರಿಗಳಿಗೆ ಹಿಗ್ಗಾಮುಗ್ಗಾ ಬೈದು ಹಿಗ್ಗಾಮುಗ್ಗಾ ಬೈದು this is mismanagement, ಯಾಕೆ ಆಕ್ಷನ್ ತಗೋಬಾರ್ದು ಅಂತ ಬೈದು ಕೊನೆಗೆ ಗ್ರೇಸ್ ಮಾರ್ಕ್ಸ್ ಕೊಡಲ್ಲ ಅಂತ ಅವತ್ತು ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು ಆಫ್ಟರ್ ರಿವ್ಯೂ. ನಾ ಹೇಳಿದ ಮೂರನೇ ದಿನದ ನಂತರ ಸರ್ ಒಂದು ವಿಶ್ವಾಸಾರ್ಹತೆ ಅನ್ನೋದು, ರಾಜಕೀಯ ಟೀಕೆ ಮಾಡಲ್ಲ, ಹಂಡ್ರೆಡ್ ಪರ್ಸೆಂಟ್ ರಾಜಕೀಯ ಟೀಕೆ ಮಾಡೇ ಮಾಡ್ತೀವಿ. ಕನ್ಸ್ಟ್ರಕ್ಟಿವ್ ಆಗಿ ಇಲಾಖೆ ಸರಿ ಮಾಡಬೇಕು ಅನ್ನೋದ್ರ ಬಗ್ಗೆನೂ ನಮ್ಗೊಂದು ಜವಾಬ್ದಾರಿ, ನೀವು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ.
ಸರ್, ಒಂದು ಎಚ್ ನರಸಿಂಹಯ್ಯ ಕಮಿಟಿ ರಿಪೋರ್ಟ್ ಕೊಟ್ಟದ ಇದ್ರ ಬಗ್ಗೆ, ಹಳೆ ಕಾಲದ ಎಜುಕೇಶನ್ ರಿಫಾರ್ಮ್ ಕಮಿಟಿ.
ಹೌದು ಹೌದು
ಅದ್ರಾಗ ಎಲ್ಲ ಸೊಲ್ಯೂಷನ್ ಅದ. ಅದು ತಾವು ಓದಿರೋ ನನ್ಗೆ ಗೊತ್ತಿಲ್ಲ.
ಸರ್. ಸರ್ ಈಗ
ಎಚ್ ನರಸಿಂಹ ಕಮಿಟಿ ರಿಪೋರ್ಟ್ ಓದ್ರಿ ಸರ್.
ಸರ್
ಏನದಾವಲ್ಲ ಇಲ್ಲಿ present situation almost all subject include ಆಗ್ಯಾವ ಅದ್ರಾಗ.
ಸರ್ ಈಗ
ಅದು ಇಂಪ್ಲಿಮೆಂಟ್ ಮಾಡ್ಲಾಕ ಇದು ಪ್ರೆಷರ್ ಹಾಕ್ರಿ ಸರ್.
ಸರ್ ಒಳ್ಳೆ ಅಧಿಕಾರಿ ಅದಾರ, ಪ್ರಿನ್ಸಿಪಲ್ ಸೆಕ್ರೆಟರಿ ಏನು ರಶ್ಮಿ ಅದಾರಲ್ಲ, Rashmi Mahesh is good officer to be frank.
H Narasimha committee implementation.
ನಾ ಹೇಳ್ತೇನೆ ನಾ ಹೇಳ್ತೇನೆ ನೀವು ಹೇಳಿದ್ ಒಳ್ಳೇದಾಯ್ತು, ನಿಮ್ಮ ಹತ್ರ ಕಾಪಿ ಇದ್ರು ಕೊಡ್ರಿ, ನಾವು ನಾನು ಪ್ರಿನ್ಸಿಪಲ್ ಸೆಕ್ರೆಟರಿ ಕೊಡ್ತೀನಿ. ಪ್ರಿನ್ಸಿಪಲ್ ಸೆಕ್ರೆಟರಿನೂ ಸದುದ್ದೇಶವಾಗಿ ಪ್ರೆಷರ್ ಏನಂತ ಹೇಳಿ ಸರ್, ಇವರೆಲ್ಲ ಕಳ್ಳಾಟ ಮಾಡ್ತಾರೆ. ಮೇಲಿನ ಹಂತದೊಳಗೆ ಏನೇ ಇದ್ರು ಆಫೀಸರ್ಸ್ ಏನ್ ಮಾಡ್ತಾರ್ರಿ, ಈಗ ಒಂದು ನೋಟಿಸ್ ಕೊಡೋದು ಶಿಕ್ಷಕರು, ನೋಟಿಸ್ ಕೊಟ್ಟ ನಂತರ ಅವ್ರು ಏನ್ ಮಾಡ್ತಾರೆ ಹೇಳ್ರಿ, ಇವ್ರಿಗೆ ಹೋಗಿ ಭೇಟಿ ಆಗ್ತಾರೆ, ಅಲ್ಲಿಂದ ಏನೋ ಒಂದು ಸಬೂಬ್ ತೊಗೊಂಡು ಅದನ್ನ ಮುಚ್ಚಾಕ್ತಾರೆ. ಅಲ್ಲಿಗೆ ನಿಲ್ಬಾರ್ದು, ಇದು ಇದು ಮುಂದಕ್ಕೆ ಹೋಗ್ಬೇಕು ಸರ್. ಏನಾಗ್ಬೇಕಂದ್ರ ಈಗ ರಶ್ಮಿ ಮಹೇಶ್ ಅವ್ರು ಮೊನ್ನೆ ಹೇಳಿದ್ರು, ಬೇರೆ ಬೇರೆ ರಾಜ್ಯಗಳಲ್ಲಿ ಪರೀಕ್ಷಾ ಬದಲಾವಣೆಗಳನ್ನ ಏನೇನ್ ಮಾಡ್ಯಾರ, ಯಾಕ ಅಲ್ಲಿ ಚೆನ್ನಾಗ್ಯದ, ಕರ್ನಾಟಕ ಯಾಕೆ ಹಿಂಗಾಗ್ಲಾಗ್ತದ, ಅವ್ರು ಅಧ್ಯಯನ ಸ್ಟಾರ್ಟ್ ಮಾಡ್ಯಾರ sir. C B S C ಮಾದರಿಗೂ ನಮಗೇನು ವ್ಯತ್ಯಾಸ ಅದ, ಮತ್ತು ಗುಡ್ ಪ್ರಾಕ್ಟೀಸಸ್ ಬೇರೆ ರಾಜ್ಯಗಳಲ್ಲಿ ಶಾಲಾ ಶಿಕ್ಷಣದ ಬೆಳವಣಿಗೆ ದೃಷ್ಟಿಯಿಂದ ಏನಾಗಬೇಕಾಗಿದೆ ಅನ್ನೋದು ಚರ್ಚೆ ಆಗ್ತಿದೆ. ಫಾರ್ಚುನೇಟ್ಲಿ ನಿಮ್ಗೆ ಹೇಳ್ಬಿಡ್ತೀನಿ ಸರ್, ನಮ್ಮ ರಾಜು ಅಂತ ಹೇಳಿ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಸಿ ಎಂ ಇದ್ದಾಗ ಅಡ್ವೈಸರ್ ಇದ್ರು ಸರ್, ಎಕನಾಮಿಕ್ ಅಡ್ವೈಸರ್. ಈಗ ಅವ್ರು ಪ್ರೈಮ್ ಮಿನಿಸ್ಟರ್ ಎಕನಾಮಿಕ್ ಅಡ್ವೈಸರ್ ಆಗ್ಯಾರ ಈಗ ಮೊನ್ನೆ. ಆ ರೀತಿ ಒಂದು ದೊಡ್ಡ ತಂಡದ ಸಹಾಯವನ್ನು ತೆಗೆದುಕೊಂಡು ಇದರಲ್ಲಿ ಬದಲಾವಣೆ ಆಗ್ಬೇಕು ಅನ್ನುವಂಥದ್ದಕ್ಕೆ ಒಂದು ಶಕ್ತಿ ಸಿಗ್ಲಿ ಅಂತ ಪ್ರೆಸ್ ಮೀಟ್ ಮಾಡಿ. ಬದಲಾವಣೆ ಪ್ರಕ್ರಿಯೆಗೆ ಟು ಫೆಸಿಲಿಟೇಟ್ ಈ ಬದಲಾವಣೆ ಮಾಡಬೇಕು ಅನ್ನೋದಕ್ಕೆ ಒಂದು ಶಕ್ತಿ ಸಿಗ್ಲಿ. ಕೆಳದ ಹಂತದ ಅಧಿಕಾರಿಗಳು ನೋಟಿಸ್ ಕೊಟ್ಟು ಅದಕ್ಕೊಂದು ಉತ್ತರ ತೊಗೊಂಡು ಅದ್ರ ಮೇಲೆ ಒಂದಿಟ್ಟು ರೊಕ್ಕ ತೊಗೊಂಡು ಮುಚ್ಚಿ ಹಾಕುವಂತ ಕೆಲಸ ಆಗ್ಬಾರ್ದು. ಸಮಗ್ರ ಬದಲಾವಣೆ ಆಗಲಿ. ನಾ ಅದಕ್ಕೆ ಮಂತ್ರಿಗಳಿಗೆ ಟಾರ್ಗೆಟ್ ಮಾಡಿ ಬೈದಿಲ್ಲ. ಅಸಹಕಾರತೆ ಕೊಡ್ತೀನಿ ಅಂತ ಹೇಳಿರೋದು ಸರ್ಕಾರಕ್ಕಂದ್ರ ಇಡೀ ಯಂತ್ರಕ್ಕೆ. ನಾಳೆ ಬಿ ಒ ಆರ್ಡರ್ ಮಾಡಿದಾಗ ಸರ್ ನಾ ಹೋಗಲ್ಲ ಅಂತಂದ್ರೆ ಏನ್ ಮಾಡ್ತಾರ ಅವರು? ನೀ ತತ್ತಿ ತೋಮ ಅಂದ್ರೆ ತರಲ್ಲ ಅಂದ್ರೆ ಏನ್ ಮಾಡ್ತಾರೆ? ಆಯ್ತು, ತತ್ತಿ ಆ ಸೊಪ್ಪಿ ಬಿದ್ದಿರ್ತಾವಲ್ಲ ಅದನ್ನ ಕಸ ಹುಡುಗುದಿಲ್ಲ ಅಂದ್ರೆ ಓ ಸಾಲಿ ಒಳಗೆ ಇರ್ಲಾರ್ದಷ್ಟು ವಾಸನೆ ಸ್ಟಾರ್ಟ್ ಆಗ್ತದೆ ಸರ್. ಅಸಹಕಾರಕ್ಕೆ ಸಾಕಷ್ಟು ಮಾರ್ಗೋಪಾಯಗಳದಾವ. ಹಿಂದೆ ಗಾಂಧೀಜಿಯವರು ಘೋಷಣೆ ಮಾಡಿದಕ್ಕಿಂತ ಹೆಚ್ಚಿಗೆ ಇವತ್ತು ಅವಕಾಶಗಳದಾವ. ಅದಕ್ಕೆ ಸರ್ಕಾರ ಇದನ್ನ
ಈಗ ಏಡೆಡ್ ಏಡೆಡ್ ಬಗ್ಗೆ ಅಷ್ಟೇ ಹೇಳಿದ್ರಿ ನೀವು, ಅನುದಾನಿತ ಕಾಲೇಜ್ ಸ್ಕೂಲ್ಗಳದ್ದು.
ಸರ್ಕಾರದ
ಸರ್ಕಾರಿ ಮತ್ತು ಅನು ಅನುದಾನ ರಹಿತರಿಗೂ ಕೂಡ ಈ ಒಂದು ಆದೇಶ ಅಪ್ಲೈ ಆದ್ರೆ ನಿಮ್ದು ಸಮ್ಮತ ಇದೆನಾ ಇಲ್ವಾ?
ಸರ್ ಈ ಆದೇಶದ ರೀತಿನೇ ಸರಿ ಇಲ್ಲ ಅಂತ ಹಿಂಗೆ ಸರ್.
ಅಂದ್ರೆ ಇದು ಒಟ್ಟಾರೆ ಮಾಡಬಾರ್ದು.
ಇದನ್ನ ಮಾಡೋ ಬದ್ಲಿಗೆ ನಾ ಏನ್ ಹೇಳ್ತೀನಿ, ಅರವತ್ ಪರ್ಸೆಂಟ್ ಕಡಿಮೆ ಆದವ್ರು ನೋಟಿಸ್ ಕೊಟ್ಟು ನಿನಗೆ ಸಂಬಳ ತೆಗಿತೀನಿ ಅನ್ನೋ ಬದ್ಲಿಗೆ ಈ ಈ ಈ ತಾಲೂಕಿನೊಳಗ ಅರವತ್ತಕ್ಕಿಂತ ಹೆಚ್ಚು ಮಾಡಿದವ್ರ ಕರೆದು ಸನ್ಮಾನ ಮಾಡ್ರಲ್ಲ, ಸಬ್ಜೆಕ್ಟ್ ಟೀಚರ್ ಫೋರಮ್ ಕರೀರಿ. ನಿಮ್ ಸಬ್ಜೆಕ್ಟ್ನಾಗ ಅರವತ್ತಕ್ಕಿಂತ ಹೆಚ್ಚಾದವ್ರಿಗೆ ನಾವು ಗೌರವ ವಹಿಸ್ತೇವಿ ಅಂದ್ರೆ ಅರವತ್ತಕ್ಕಿಂತ ಕಡಿಮೆ ಆದವ್ರಿಗೆ ಏನ್ ಅನ್ಸಕ್ ಶುರು ಆಗ್ತದೆ ಹೇಳ್ರಿ?
ಹಂಗ ಅನ್ಸ್ಲಾರ್ದವ್ರು
ಹಂಗೆ ಯಾರು
ಹೇಳ ಸರ್
ಅದಾರ, ಹಂಗ
ಸರ್?
ಸರ್ ಗೌರ್ಮೆಂಟ್ ಇದೆ ಒಂದು ಒಂದು ಇಂಗ್ಲಿಷ್ ಒಂದು ಹೇಳಿಕೆ ಇದೆ, ಕ್ಯಾರೆಟ್ ಅಂಡ್ ಸ್ಟಿಕ್ ಅಂತಾರೆ.
ಅನ್ಸ್ಲಾರ್ದವ್ರು ಬಹಳ ಮಂದಿ ಅದಾರ. ಇಲ್ಲ ನೀವು ಹಂಗ
ಅಲ್ಲಿ ಎಲ್ಲಿ ಏನು ಯಾರಿಗೆ ಕ್ಯಾರೆಟ್ ಕೊಡ್ಬೇಕು, ಯಾರಿಗೆ ಸ್ಟಿಕ್ ಕೊಡ್ಬೇಕು, ಎರಡೂ ಬೇಕಾಗ್ತದೆ. ನೀವು ತಪ್ಪು ಮಾಡಿದ್ರೆ ನಿಮ್ಗೆ ಶಿಕ್ಷಣೆ ಬೇಕು, ಒಳ್ಳೆ ಮಾಡಿದ್ರೆ ಸ- ಅವ್ರಿಗೆ ಸನ್ಮಾನ ಮಾಡ್ಬೇಕು.
ಎರಡು ಮಾಡ್ರಿ
ನೀವು ಬರೀ ಸನ್ಮಾನ ಮಾಡ್ಕೊಂಡು ಹೋದ್ರೆ ತಪ್ಪು ಮಾಡಿ ತಪ್ಪನ್ನೇ ಮಾಡ್ಕೊಂತಾರೆ.
ಅಲ್ರಿ. ನೀವು ಹಿಂಗ್
ಅದು you cannot expect ಆ ಥರ ಅವ್ರಿಗೆ ಅವ್ರಲ್ಲಿ ಬದಲಾವಣೆ ತರ್ತದೆ.
ಬಟ್ ನಿಮ್ದು ಅಲ್ಲ ಅಲ್ಲ ಸರ್,
ಅದು ಅದು ಗಾಂಧಿ ಅಲ್ಲ, ಅದು ಅದು ಆಗುದಿಲ್ಲ ಅದು.
ಈಗ ನಿಮ್ ಒಟ್ಟಾರೆ ಪ್ರೆಸ್ ಮೀಟ್ ಸರ್.
ನೀವೇನು ಈಗ ಶಿಕ್ಷೆಗೆ ಒಳಪಡಿಸೋರಿಗೆ ಬೇಡ ಅನ್ನೋ ಲೆಕ್ಕದಲ್ಲಿ ನಿಮ್ಮ
ಹಾ,
ಸರ್, ಶಿಕ್ಷೆಗೆ ಬ್ಯಾಡ ಅಂತಲ್ಲ, ಶಿಕ್ಷೆಯ ರೀತಿ ಸರಿ ಇಲ್ಲ. ನೀವು ಇಷ್ಟೇ ಮಾಡಿ ಏನೋ ಬದಲಾವಣೆ ಮಾಡ್ತೀವಿ ಅಂತ ಏನೋ ದಾರಿ ತಪ್ಸಕತ್ತೀರಿ ನೀವು
ಅಲ್ರಿ, ಅವ್ರು ಸರ್ಕಾರ ಸರ್ಕಾರದ ಅನುದಾನ ತಗೋತಾರ ಇಲ್ಲ? ಅಲ್ಲ ಸರ್, ಅವ್ರು ಸರ್ಕಾರದ ಅನುದಾನ ತಗೋತಾರ, ಅವ್ರ ಮೇಲೆ ಅವ್ರಿಗೆ ಅವ್ರಿಗೆ ಮೂಗ್ದಾರ ಹಾಕೋದು, ಅವ್ರ ಮೇಲೆ ರಿಸ್ಟ್ರಿಕ್ಷನ್ ಹಾಕೋದು ತಪ್ಪ?
ಸರ್. ಹಂಗಾದ್ರೆ ಸಂವಿಧಾನದೊಳಗ ಒಂದೇ ರೀತಿ ಇರೋ ಶಿಕ್ಷಕರೊಳಗ ನೀವು ನಿಮ್ ಸಂಬಳ ಕಡಿತೀನಿ, ನಿನಗ ಕಡಿಯುದಿಲ್ಲ, ನೀವು ಸರ್ಕಾರ
ಇಲ್ಲ ಇಲ್ಲ, ಸರ್ಕಾರಿ ಶಾಲೆ ಸರ್ಕಾರ ಅಂಡರ್ದೊಳಗೆ ಇರ್ತದ, ಅದ್ರ ಕ್ರಮಗಳು ಏನ್ ತಗೋಬೇಕು ತಗೋತಾ ಇದಾರ ಅವ್ರು.
ಹಂಗ ಸರ್ ಇದೇ ತಪ್ಪಂತ ಸರ್.
ಇಲ್ಲಿ ಅನುದಾನಿತ ಶಾಲೆಗಳು ಸರ್ಕಾರದಿಂದ ಅನುದಾನ ಮಾತ್ರ ಬೇಡನಲ್ಲ, ಫಲಿತಾಂಶ ಮಾತ್ರ ನಾವು ಸುಧಾರಿಸಲು ಕ್ರಮ ಕೈಗೊಳ್ಳಲ್ಲ ಅಂದ್ರೆ ತಪ್ಪು ಅನ್ಸುತ್ತ.
ಸರ್ ಸರ್ಕಾರಿ ಶಾಲೆಗಳಿಗೆ ರೆಕಗ್ನೇಷನ್ ಇಲ್ಲ. ಅವು ನಮ್ಮ ಶಾಲೆ ಅಲ್ಲಿ ಏನ್ ಮಾನಪದಂಡಗಳದಾವಲ್ಲ ಸರ್, ಎಷ್ಟ್ ಬೈ ಎಷ್ಟ್ ಕ್ಲಾಸ್ ಇರಬೇಕು, ಅಲ್ಲಿ ಏನ್ ಫೆಸಿಲಿಟಿ ಇರಬೇಕು, ಅಲ್ಲಿ ಫೈರ್ ಸೇಫ್ಟಿ ಹತ್ತಲ್ಲ, ಅಲ್ಲಿ ಯಾವುದೂ ಇಲ್ಲ.
ಅದು ಯಾವಾಗ್ಲೂ ಇಲ್ಲ ಸರ್, ಅದು ಯಾವಾಗ್ಲೂ ಇಲ್ಲ ಸರ್.
ಹಂಗಂದ್ರ ಹೆಂಗ್ರಿ ಸರ?
ಅದು
ಯಾವಾಗ್ಲೂ ಯಾಕಿಲ್ಲ ಅಂದ್ರ ಇಲ್ಲಿವರೆಗೂ ಯಾರಿಗೂ ಇರ್ಲಿಲ್ಲ, ಇವ್ರಿಗೂ ಇರ್ಲಿಲ್ಲ. ಈಗ ನೀವು ಖಾಸಗಿಯವ್ರಿಗೆ ಮಾತ್ರ ಕೇಳ್ತೀನಿ, ನಿಮಗ್ ಕೇಳಲ್ಲ ಅಂತ ತಾರತಮ್ಯದ ಧೋರಣೆಗೆ ಬಂದಿದ್ದೀರಿ.
ಅಲ್ಲಲ್ಲ, ನಿಮ್ದು ಹೆಂಗಿದೆ ಅಂದ್ರೆ ನಾವು ಅನುದಾನಿತ ಪರ ಮಾತಾಡ್ತೀವಿ, ಉಳಿದವ್ರ ಪರ ಮಾತಾಡಲ್ಲ ಅನ್ನೋದು ಇದೆ.
ಎಲ್ರಿ ಉಳಿದವ್ರ ಪರವಾಗಿ ಹೇಳಕತ್ತೇವ್.
ಹಾ
ಅಲ್ಲೂ ತರ್ಟಿ ಪರ್ಸೆಂಟೇಜ್ ಶಿಕ್ಷಕರ ಕೊರತೆ ಅದ, ಅಲ್ಲೂ ಶಿಕ್ಷಕರಿಗೆ ತೊಂದರೆ ಅದ, ಅಲ್ಲೂ ಜನಗಣತಿ ದನಗಣತಿ ಮಾಡತ್ತಿದ್ದೀರಿ, ಅದನ್ನೂ ಹೇಳ್ತಿದೀವಿ ನಾವು. ಇಲ್ಲಿ ನೋಟಿಸ್ಗಳನ್ನು ಕೊಟ್ಟಿರೋದು ಇವ್ರಿಗೆ ಟಾರ್ಗೆಟ್ ಆಗಿರೋದ್ರಿಂದ ಅಲ್ಲಿಂದ ಶುರು ಮಾಡೀವಿ.
ಹೌದು, ಇವರು ಅನುದಾನ ಅನ್ನೋ ಕಾರಣಕ್ಕೆ ಇವ್ರಿಗೆ ಕೊಟ್ಟಿರೋದಲ್ಲ ಸರ್, ಇದ್ರಲ್ಲಿ ತಪ್ಪು ಅಂತ ಏನಾದ್ರು ಅನಿಸ್ತಾ ಇದೆ.
ಹಂಗಾದ್ರ ಈಗ ಅವ್ರಿಗೆ ಮೋಟಿವೇಟ್ ಮಾಡ್ಲಾರ್ದ ಅಧಿಕಾರಿಗಳಿಗೆ ಎಷ್ಟು ಕೊಟ್ರಿ? ಅಲ್ಲಿ ಆ ಆ ಭಾಗದ ಆ ತಾಲೂಕಿನೊಳಗ ಪರ್ಫಾರ್ಮ್ ಮಾಡ್ಲಾರ್ದಾಗ ಆಡಳಿತಕ್ಕೆ ಎಷ್ಟು ಕೊಟ್ರಿ?
ಅದು ಅದು ಸರ್ಕಾರದ ಸರ್ಕಾರದ ಭಾಗವಾಗಿ ಸರ್ಕಾರಿ
ಶಿಕ್ಷಕರು ಕೊಟ್ಟು ನೀವು ಇದನ್ನ ಕಣ್ಣು ಕಣ್ಣಿಗೆ ಮಣ್ಣೆರ್ಚೋ ಕೆಲಸ ಮಾಡ್ತೀರಿ. ಶಿಕ್ಷಕರು ನೋಟಿಸ್ ಕೊಟ್ಟಂಗ್ ಮಾಡಿ.
ಅಂದ್ರೆ ನೀವು ಅನುದಾನಿತ ಶಾಲೆಗಳ ಸಂಕಟಗಳಿಗೆ ಮಾತ್ರ ಸ್ಪಂದಿಸ್ತಾ ಇದೆ
ಸರ್, ಸರ್ಕಾರಿ ಅನುದಾನ ರಹಿತ, ಅನುದಾನಿತ ಮೂರೂ ಸೇರೇ ಕರ್ನಾಟಕದ ಶಿಕ್ಷಣ ವ್ಯವಸ್ಥೆ ಇದೆ. ಮೂರಕ್ಕೂ ಸಮಸ್ಯೆ ಆಗ್ಲಾರ್ದಂಗ ಸಮಗ್ರ ಚರ್ಚೆ ಮಾಡಿ ಸೊಲ್ಯೂಷನ್ ಕೊಡ್ರಿ.
ಈಗ.